Indira ಗಾಂಧಿಗೂ ಭಯ ಹುಟ್ಟಿಸಿದ ನಟ dr.raj. Indira_Gandhi ಈ ದೇಶದ ಧೀಮಂತ ನಾಯಕಿ, ಕೋಟ್ಯಾನುಕೋಟಿ ಜನರ ನಿಜ ದೇವತೆ, ದೀನ ದಲಿತರ ಉದ್ಧಾರಕಿ, ಈ ಮಣ್ಣಿನ ಮಹಿಳೆಯರ ಸ್ವಾಭಿಮಾನದ ಪ್ರತೀಕ, ಹೆಣ್ಣು ಅಬಲೆಯಲ್ಲ ಅನ್ನೋದನ್ನ ಜಗತ್ತಿಗೆ ಸಾರಿದ ಅಧಿನಾಯಕಿ. ಇಂತಹ ಇಂದಿರಾ ಗಾಂಧಿಗೂ ಕೂಡ ಸೋಲಿನ ಭಯ ಹುಟ್ಟಿತ್ತು. ಅದು ಕೂಡ ಯಾರೋ ದೊಡ್ಡ ರಾಜಕಾರಣಿಯ ವಿರುದ್ಧವಲ್ಲ, ಬದಲಿಗೆ ರಾಜಕಾರಣವೇ ಗೊತ್ತಿಲ್ಲದ ಒಬ್ಬ ನಟನಿಂದ. ಹೌದು, dr_rajkumar ಎಂಬ ಹೆಸರು indira_Gandhi ಎಂಬ ಪ್ರಭಾವಿ ನಾಯಕಿಯನ್ನೇ ಬೆವರುವಂತೆ ಮಾಡಿತ್ತು. ಕಲ್ಪನೆಯಲ್ಲೂ ಕಾಣದ ಸೋಲು ಸನಿಹವೇ ನಿಂತಿದೆ ಎನ್ನುವಂತೆ ಭಾಸವಾಗಿತ್ತು. indira_Gandhi ಎಷ್ಟರ ಮಟ್ಟಿಗೆ ಪ್ರಭಾವಿ ಅಂದ್ರೆ ಅವರ ಹೆಸರಲ್ಲಿ ಒಂದು ಕತ್ತೆಯನ್ನ ನಿಲ್ಲಿಸಿದ್ರು ಕೂಡ ಗೆಲ್ತಾರೆ ಅನ್ನೋದು ಮಾತಾಗಿತ್ತು. ಅದನ್ನ ಈ ದೇಶದ ಜನರು ಎಷ್ಟೋ ಸಲ ಸಾಕ್ಷೀಕರಿಸಿದ್ರು. ಇಂತಹ ನಾಯಕಿ ಒಮ್ಮೆ ಚಿಕ್ಕಮಗಳೂರಿನಲ್ಲಿ ಎಲೆಕ್ಷನ್ಗೆ ನಿಲ್ಲೋ ಯೋಚನೆ ಮಾಡಿದ್ರು. ಅದು ಕಾರ್ಯರೂಪಕ್ಕೆ ಕೂಡ ಬಂತು. indira_Gandhi ನಾಮಪತ್ರ ಕೂಡ ಸಲ್ಲಿಸಿದ್ರು. ಆಗಲೂ ಅವರೇ ಗೆಲ್ಲೋದು ಅಂತ ನಿರ್ಧಾರ ಆಗಿತ್ತು. ಯಾಕಂದ್ರೆ ಅವರಿಗೆ ಸಮರ್ಥ ಎದುರಾಳಿಯೇ ಇರಲಿಲ್ಲ. ಇಂತಹ ಸಮಯದಲ್ಲೇ indira_Gandhi ಅವರನ್ನ ಸೋಲಿಸುವ ತಾಕತ್ತು ಇರೋದು ಈ ನಾಡಿನ ನಾಯಕ ಡಾಕ್ಟರ್ ರಾಜ್ಗೆ ಮಾತ್ರ ಅಂತ ಅವರ ವಿರೋಧಿಗಳಿಗೆ ತಿಳಿಯಿತು. ಹಂಗನ್ಸಿದ್ದೇ ತಡ, indira_Gandhi ಅವರ ಎದುರು ರಾಜ್ ಸ್ಪರ್ಧಾಳು ಅನ್ನೋದು ಪ್ರಚಾರವಾಯ್ತು. ಅಲ್ಲಿಯವರೆಗೂ ರಾಜ್ ಬಗ್ಗೆ ಇಂದಿರಾಜಿಗೆ ಅಷ್ಟೇನು ಗೊತ್ತಿರಲಿಲ್ಲ. ಅಯ್ಯೋ, ನನ್ನ ಎದುರು ಯಾರೋ ದೊಡ್ಡ ರಾಜಕಾರಣಿ ನಿಲ್ಲಬಹುದು ಅನ್ಕೊಂಡ್ರೆ ಯಾರೋ ಒಬ್ಬ ನಟನನ್ನು ನಿಲ್ಲಿಸಿದ್ದಾರಲ್ಲ ಅನ್ಕೊಂಡ್ರು. ನಂತರ ಮಾಧ್ಯಮಗಳಲ್ಲಿ ರಾಜ್ ಹೆಸರು ರಾರಾಜಿಸತೊಡಗಿತ್ತು. ಆಗ ಇಂದಿರಾಜಿಗೂ ರಾಜ್ ಬಗ್ಗೆ ತಿಳಿಯೋ ಮನಸ್ಸಾಯ್ತು. ಅದ್ರಂತೆ ರಾಜ್ ಎಂದರೆ ಕೇವಲ ನಟರಲ್ಲ, ಅವರು ಈ ನಾಡಿನ ಶಕ್ತಿ ಅನ್ನೋದು ಇಂದಿರಾಗೆ ಮುಂದೆ ತಿಳಿಯಿತು. ಆಗ ಮೊದಲ ಬಾರಿಗೆ ಇಂದಿರಾಜಿಗೆ ಸೋಲಿನ ಭಯ ಮನದಲ್ಲಿ ಮೂಡಿತು. ಈ ಸಮಯದಲ್ಲಿ ಇಂದಿರಾಜಿಗೆ ಎಂಜಿಆರ್ ರಾಜ್ ಆತ್ಮೀಯರು ಎಂಬುದು ತಿಳಿಯಿತು. ಎಂಜಿಆರ್ ಅವರನ್ನ indira_Gandhi ಸಂಪರ್ಕಿಸಿದ್ರು. ಎಂಜಿಆರ್ ಕೂಡ ರಾಜ್ಕುಮಾರ್ ಅವರನ್ನ ಗುಣಗಾನ ಮಾಡಿದ್ರು. ಜೊತೆಗೆ ರಾಜ್ಕುಮಾರ್ಗೆ ರಾಜಕೀಯಕ್ಕೆ ಬರೋ ಯೋಚನೆ ಇಲ್ಲ, ನೀವು ನಿಶ್ಚಿಂತೆಯಿಂದ ಇರಿ ಅಂತ ಆಶ್ವಾಸನೆ ಕೊಟ್ರು. ಈ ಮಧ್ಯ ನಾನು ಯಾವುದೇ ಕಾರಣಕ್ಕೂ ರಾಜಕೀಯಕ್ಕೆ ಬರಲ್ಲ ಅಂತ ರಾಜ್ಕುಮಾರ್ ಪತ್ರಿಕೆಗಳಿಗೆ ಹೇಳಿಕೆ ಕೊಟ್ರು. ನಂತರ ಚಿಕ್ಕಮಗಳೂರು ಕ್ಷೇತ್ರದಿಂದ indira_Gandhi ಆರಿಸಿ ಬಂದ್ರು. ಗೆದ್ದು ಬಂದ ನಂತರ ಚಿಕ್ಕಮಗಳೂರು ಕ್ಷೇತ್ರದ ಮತದಾರರನ್ನ ಉದ್ದೇಶಿಸಿ ಮಾಡಿದ ಭಾಷಣದ ಉದ್ದಕ್ಕೂ ಇಂದಿರಾಜಿ ರಾಜ್ಕುಮಾರ್ ಅವರ ಬಗ್ಗೆ ಪುಟಗಟ್ಟಲೆ ಮಾತನಾಡಿದ್ರು. ಇಷ್ಟು ಸಾಕಲ್ವೇ ರಾಜ್ಕುಮಾರ್ ಅನ್ನೋ ಹೆಸರಿನ ಶಕ್ತಿ ಎಂಥದ್ದು ಅಂತ ತಿಳಿಯೋಕೆ.